ಇನ್ನು ದರ್ಶನ್ ನಾಯಕನಾಗಿದ್ದಂಥ ಹಾಗೂ ದರ್ಶನ್ ಅವ್ರ ಜೊತೆಲೂ ಕೂಡ ಅಭಿನಯಿಸಿ ಒಳ್ಳೆ ಹೆಸರು ಮಾಡಿದಂಥ ಅವರ ಆಪ್ತ ಸ್ನೇಹಿತ ಅಂತ ಕೊಡ್ಬೋದು, ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಈ ನಟ ಸಾವನ್ನಪ್ಪೋದಕ್ಕೆ ಸ- ಕಾರಣ ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ದರ್ಶನ್ ಅವರ ಆಪ್ತ ಸ್ನೇಹಿತರಾಗಿ ಅವರ ಜೊತೆ ನವಗ್ರಹ ಸಿನಿಮಾದಲ್ಲೂ ಕೂಡ ಎರಡನೇ ನಾಯಕ ಆಗಿದ್ದಂಥ ಗಿರಿ ದಿನೇಶ್ ಅವರು ಇದೀಗ ಹೃದಯಾಘಾತ ಮತ್ತು ಕಿಡ್ನಿ ವೈಫಲ್ಯದಿಂದ ಕೂಡ ಸಾವನ್ನಪ್ಪಿದ್ದಾರೆ. ಇಂದಿಗೂ ಸಹ ಮದುವೆನೂ ಕೂಡ ಆಗಿರಲಿಲ್ಲ ಅವರಿಗೆ. ಕೇವಲ ನಲವತ್ತನೇ ವಯಸ್ಸಿನಲ್ಲೇ ಗಿರಿ ದಿನೇಶ್ ಅವರು ಆ, ಸಾಕಷ್ಟು ಆರ್ಥಿಕ ಸಮಸ್ಯೆಗಳಿಂದಾಗಿ ಮತ್ತು ಸಿನಿಮಾಗಳಲ್ಲಿ ಅವಕಾಶಗಳ ಕೊರತೆಯಿಂದಾಗಿ ತುಂಬ ಯೋಚನೆ ಮಾಡ್ತಿದ್ರು ಅಂತ ಕೂಡ ಹೇಳಲಾಗಿದೆ. ಇದೇ ಕಾರಣದಿಂದಾಗಿ ಅವರಿಗೆ ತೀವ್ರ ಹೃದಯಾಘಾತವಾಗಿದೆ ಅಂತ ಹೇಳಲಾಗಿದೆ. ಸದ್ಯ ಅವ್ರಿಗೆ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಮಾರ್ಗ ಮಧ್ಯೆನೇ ಕೊನೆ ಹೆಸರಿದ್ರು ಆಂಬುಲೆನ್ಸ್ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಗಿರಿ ದಿನೇಶ್ ಅವರು ಆ, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಮತ್ತಷ್ಟು ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡಿದ್ದಂಥವ್ರು. ಏನೋ ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಖಳನಾಯಕರಾದಂಥ ದಿನೇಶ್ ಅವರ ಪ್ರೀತಿಯ ಮಗ ಅಂತಲೇ ಹೇಳ್ಬೋದು ನಮ್ಮ ಗಿರಿ ದಿನೇಶ್ ಅವ್ರನ್ನ. ಇನ್ನು ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದು ನಟ ದರ್ಶನ್ ಅವ್ರಿಗೂ ಕೂಡ ಸಹಿಸಲಾರದಷ್ಟು ನೋವಾಗಿದೆ. ಸದ್ಯ ಅವರು ಕೂಡ ಗಿರಿ ದಿನೇಶ್ ಅವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಏನೇ ಇರಲಿ, ಅವರ ಆತ್ಮಕ್ಕೆ ಶಾಂತಿ.